ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು ಗೌತಮಿ. ನಾನು ಯೂಟ್ಯೂಬು ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಟೂ ಇಯರ್ಸ್ ಆಗೋಯಿತು. ಅದು ಮಾನಿಟೈಸೇಷನ್ ಆಯಿತು, ಎಲ್ಲ ಆಯಿತು. ಸಬ್ಸ್ಕ್ರೈಬರ್ಸ್ ತೌಸಂಡ್ ಕಂಪ್ಲೀಟ್ ಆಗಬೇಕಾಗಿತ್ತು, watch hours four thousand hours view ಆಗಬೇಕಾಗಿತ್ತು, ವ್ಯೂಸು ಎಲ್ಲ ಕೂಡ ಆಯಿತು, ಮಾನಿಟೈಸೇಷನ್ ಆಯಿತು. ಆದರೆ ಅದಕ್ಕೆ ಇವಾಗ ನಮಗೆ ಸ್ಯಾಲ್ರಿ ಬರಬೇಕು ಅಂತ ಹೇಳಿದರೆ ಮಿನಿಮಮ್ ಹಂಡ್ರೆಡ್ ಡಾಲರ್ಸು ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆದರೆ ನಮಗೆ ಸ ಅಮೌಂಟ್ ಬರುತ್ತೆ. ಓಕೆ, ನನಗೇನು ಕಂಪ್ಲೀಟ್ ಆಗಿಲ್ಲ. ನಾನು ವಿಡಿಯೋಸು ನಿಲ್ಲಿಸ್ಬಿಟ್ಟಿದ್ದೀನಿ, ಅಷ್ಟು ಇಂಟ್ರೆಸ್ಟ್ ಹೊರಟೋಯ್ತು ನನಗೆ, ನಿಲ್ಲಿಸ್ಬಿಟ್ಟಿದ್ದೀನಿ. ವ್ಯೂಸ್ ಅಷ್ಟು ಬರಲ್ಲ. ಯಾವ ತರಹ ಟಿಪ್ಸ್, ನಾನು ಹೆಲ್ತ್ ಟಿಪ್ಸ್ ಹಾಕ್ಸ ಹಾಕ್ತಾ ಬಂದಿದ್ದು ಫಸ್ಟಿಂದ ಕೂಡ. ಯಾವ ಥರ ಹಾಕಿದ್ರು ನಮಗೆ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಇನ್ನು ಮುಂದೆ ಮತ್ತೆ ಸ್ಟಾರ್ಟ್ ಮಾಡಬೇಕು, ಸುಮ್ಮನೆ ಇದ್ದರೆ ಆಗಲ್ಲ, ಮಾಡ್ತಾಯಿದ್ರೆ ಆಗುತ್ತೆ ಅನ್ನೋ ಇದು ನನಗೆ ಬಂದಿದೆ. ಸೊ ನಾನು ಮಾಡ್ತೀನಿ. ನನಗೆ ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಇವಾಗ ಇನ್ಸ್ಟಾಗ್ರಾಮಲ್ಲಿ ನಾನು ವಿಡಿಯೋಸ್ ಹಾಕ್ತಾಯಿದ್ದೀನಿ. ಅದರಲ್ಲಿ minimum thirty three thousand change followers ನನಗಿದ್ದಾರೆ ಇವಾಗ. ಅದು ಓಡ್ತಾ ಇದೆ, ಪರವಾಗಿಲ್ಲ. ಅದರಿಂದ ನನಗೆ ಬೆನಿಫಿಟ್ಸು ಸಿಗ್ತಾಯಿದೆ. ಅದೇ ಥರ ಫೇಸ್ಬುಕ್ಕಲ್ಲಿ ಇವಾಗ ರೀಸೆಂಟಾಗಿ ತೌಸ ಒನ್ ಕೆ ಎಬೋ ಸಬ್ಸ್ಕ್ರೈಬರ್ಸ್ ಹಾಕಿದ್ದಾರೆ, ಫಾಲೋವರ್ಸ್ ಆಗಿದ್ದಾರೆ. ಸೊ ಅದರಲ್ಲೂ ಇವಾಗ ಮೂರು ಯೂಟ್ಯೂಬ್ ಯೂಟ್ಯೂಬಲ್ಲಿ six K change, near by seven K seven thousand followers ಇದ್ದಾರೆ ನನಗೆ. ಇನ್ನು ಮುಂದೆ ನಾನು ಹಾಕ್ತಾ ಹೋಗ್ತೀನಿ. ಪ್ಲೀಸ್ ನನ್ನ ಸ ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು ಅದೇ ಥರ ಇದರಲ್ಲೂ ಕೂಡ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯೂಟ್ಯೂಬು, ಫೇಸ್ಬುಕ್ಕು ಎಲ್ಲದರಲ್ಲೂ ನಾನು ವಿಡಿಯೋಸ್ ಅಪ್ಲೋಡ್ನ ಮಾಡ್ತೀನಿ ಇನ್ನು ಮುಂದೆ. ಮಿನಿಮಮ್ ಈ ಥರ ಹೆಲ್ತ್ ಟಿಪ್ಸ್ ಬಗ್ಗೆ ಆಗಿರ್ಬೋದು, ಕಿಚನ್ ಟಿಪ್ಸು, ಬ್ಯೂಟಿ ಟಿಪ್ಸು, ಈ ಥರ ಟಿಪ್ಸ್ನೇ ನಾನು ಹಾಕೋದು. ನನ್ನ ಹೆಸರು ಗೌತಮಿ ಅಂತ. ಇನ್ನು ನಾನು ಗುರ್ತು ಹಿಡಿಬೇಕು ಜನರು, ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು. ಇನ್ನೂ ಇನ್ನೂ ಆದಷ್ಟು ವೀಡಿಯೋಸ್ ನಾನು ಮಾಡ್ತೀನಿ. ಪ್ಲೀಸ್ support ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ. ವಾಯ್ಸ್ ಸ್ವಲ್ಪ ಚೇಂಜ್ ಇದೆ, ಗೊತ್ತಿಲ್ಲ ಏನಕ್ಕೆ, ಸ್ವಲ್ಪ ದಿನ ಆಯಿತು, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಮತ್ತು ಈ ಥರ ಪ್ರಮೋಷನ್ಸು, ಕೊಲಾಬ್ರೇಷನ್ಸು ಯಾವ ಥರ ಏನಾದರೂ ಬೇಕು ವಿಡಿಯೋಸ್ ಅಂತ ಹೇಳಿದ್ರೆ ಪ್ಲೀಸ್ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದರೆ ಮೆಸೇಜ್ ಕಾಮೆಂಟ್ ಮಾಡಿದ್ರೆ ನಾನು ರಿಯಾಕ್ಟ್ ಆಗ್ತೀನಿ. ಈ ಥರ ಇರುತ್ತೆ. ಮತ್ತು ಇನ್ನೊಂದು ಏನು ಅಂದರೆ ಪೈಲ್ಸ್ಗೆ ಪೈಲ್ಸ್ಗೆ ಔಷಧಿ ಕೊಡ್ತಾಯಿದ್ದೀವಿ ನಾವು. ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಬೇಕಾದ್ರೆ ನಂಬರ್ ಹಾಕ್ತೀನಿ. ನಾಟಿ ಔಷಧಿ ಕೊಡ್ತೀವಿ, ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಕೊಡ್ತೀವಿ. ಬ್ಯಾಂಗ್ಳೂರಲ್ಲಿ, ಬ್ಯಾಂಗ್ಳೂರು ಯಲಹಂಕದಲ್ಲಿ ಕೊಡ್ತೀವಿ. ಬೇಕು ಅನ್ನೋರು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಲೊಕೇಶನ್ ಕಳಿಸ್ತೀವಿ, ಬಂದು ತೊಗೋಬೋದು. ಮಿನಿಮಮ್ ನೂರೈವತ್ತು ಜನ ತೊಗೊಂಡು ಹೋಗಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ. ತುಂಬಾ ಹಳೆ ಕಾಲದಿಂದ ಮಾಡ್ತಾ ಇರುವಂಥದ್ದು ಇದು. ನಮ್ಮ ಅಜ್ಜಿ ಕೊಡ್ತಾಯಿದ್ರು ಅವಾಗೆಲ್ಲ, ನಮ್ಮ ಅಪ್ಪ ಕೊಡ್ತಾಯಿದ್ರು ಊರಲ್ಲಿ. ತುಂಬ ಜನ ರಿಕ್ವೆಸ್ಟ್ ಮಾಡೋದಕ್ಕೆ ನಾನು ಬ್ಯಾಂಗ್ಳೂರಲ್ಲಿ ಕೊಡ್ತಾಯಿದ್ದೀನಿ. ಬಂದು ತಗೊಂಡು ಹೋಗಿ, ವಾಸಿ ಆಗುತ್ತೆ. ಮಿನಿಮಮ್ ಒಂದು ಮೂರು ಸರಿ ತಗೋಬೇಕಾಗುತ್ತೆ. ತುಂಬಾ ಚೇಂಜಸ್ ಕಾಣಿಸುತ್ತೆ ನಿಮಗೆ, ವಾಸಿ ಅನ್ನೋದು ಗೊತ್ತಾಗುತ್ತೆ. ತಗೊಂಡು ಮೂರು ದಿನಕ್ಕೆ ಗೊತ್ತಾಗುತ್ತೆ ಚೇಂಜಸ್ ನಿಮಗೆ.
ಉರಿ ನೋವು ಏನಿರುತ್ತೆ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇರ ಮಾಡ್ತಾ ಇದ್ದೀರಾ ಅಲ್ವಾ, ಮಾಡ್ತಾ ಇರ್ತೀರ ಅಲ್ವಾ, ಅದೆಲ್ಲ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಪಥ್ಯಗಳೆಲ್ಲ ಹೇಳ್ತೀವಿ, ಕ್ಲಿಯರಾಗಿ ಬಂದು ತಗೊಂಡು ಹೋಗಿ. ಅದೇ ಪಥ್ಯ ಎಲ್ಲ ಮೇಂಟೈನ್ ಮಾಡಿದ್ರೆ ಡೆಫಿನೆಟ್ಲಿ ವಾಸಿ ಅನ್ನೋದು ಆಗೇ ಆಗುತ್ತೆ. ತುಂಬ ಜನ ಇದ್ದಾರೆ ಕಷ್ಟಪಡ್ತಾ ಇದ್ದಾರೆ ಪೈಲ್ಸಿಂದ, ಇವಾಗ ನನಗೆ ಅರ್ಥ ಆಗ್ತಾಯಿದೆ. ಸೊ ಹಾಗೆಂದರೆ ಅಷ್ಟು ಕಾಲ್ಸ್ ನನಗೆ ಬರ್ತಾಯಿದೆ. ಬಂದು ತಗೊಂಡು ಹೋಗಿ, ಆರಾಮಾಗುತ್ತೆ ನಿಮಗೂ ಕೂಡ. ಏನು ಒಂದು ಟೈಮ್ಗೆ ತೌಸಂಡ್ ರುಪೀಸ್ ಅಮೌಂಟನ್ನ ನಾವು ತೊಗೋತೀವಿ. ಅದಕ್ಕೆ ಆಗುವಂಥ ಅದಕ್ಕೆ ನಾವು ಯೂಸ್ ಮಾಡುವಂಥ ಐಟಮ್ಸು ತುಂಬಾ ರೇಟ್ ಆಗಿದೆ ಇವಾಗ. ಸೊ ಸ್ಟಾರ್ಟಿಂಗಲ್ಲಿ ಫೈವ್ ಹಂಡ್ರೆಡ್ ಹಾಕಿದ್ದೆ, ಇವಾಗೆಲ್ಲ ಜಾಸ್ತಿ ಇದೆ. ಪ್ಲೀಸ್ ತಗೊಂಡೋಗಿ. ಹಾಸ್ಪಿಟ್ಲ್ಗಳಲ್ಲಿ ಲಕ್ಷಗಟ್ಟಲೆ ಸಾವಿರಗಟ್ಟಲೆ ಕೊಡ್ತೀರಾ, ಅದ್ರಕ್ಕಿಂತ ಇದು ಸಾವಿರ ರೂಪಾಯಿ ಹೆಚ್ಚು ಅಂತ ನಾನು ಅಂದ್ಕೊಳ್ಳೋದೇ ಇಲ್ಲ. ತುಂಬ ಆಸ್ ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡಿರ್ತಾರೆ, ತಡೆಯೋಕ್ಕಾಗ್ದಿರ ಆಪ್ರೇಷನ್ ಮಾಡಿದ್ರು ಮತ್ತೆ ಮೂರ್ನಾಲ್ಕು ತಿಂಗಳಿಗೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಆಗಿದೆ, ಎಲ್ಲರಿಗೂ ಆಗಿದೆ. ಸೊ ನೋ ಯೂಸ್, ನಾಟಿ ಔಷಧಿ ತಗೊಳ್ಳೋದು ಒಳ್ಳೆಯದು ಈ ಒಂದು ಜನ್ರೇಷನಲ್ಲಿ. ಏಕೆಂದರೆ ಇಂಗ್ಲೀಷ್ ಮೆಡಿಸಿನ್ ತಗೊಂಡು ತಗೋ ತಗೊಂಡು ನಮಗೆ ಹೆಲ್ತ್ ಇನ್ನೂ ಇದಾಗುತ್ತೆ. ಮಾತ್ರೆ ನುಂಗಿ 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 ಟ್ಯಾಬ್ಲೆಟ್ ಎಲ್ಲ ತಗೊಂಡು. ನಾಟಿ ಅಂದರೆ ಅದು ನಾವು ಮನೆಗಳಲ್ಲಿ ಬಳಸುವಂಥ ವಸ್ತುಗಳೇ ಆಗಿರುತ್ತೆ. ಸೊ ಯಾವುದೇ ಎಫೆಕ್ಟ್ ಇರೋದಿಲ್ಲ. ಬಂದು ತಗೊಂಡು ಹೋಗಿ ಇದೊಂದು. ಇನ್ನು ಮುಂದಿನ ದಿನಗಳಲ್ಲಿ ನಾವು ಕಿಡ್ನಿ ಸ್ಟೋನ್ಗೂ ಕೂಡ ಔಷಧಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಇನ್ನು ಸ್ವಲ್ಪ ಪೆಂಡಿಂಗಲ್ಲಿದೆ, ಕೊಡ್ತೀವಿ. ಯಾರ್ಯಾರೆಲ್ಲ ಈ ಥರ ಕಿಡ್ನಿ ಸ್ಟೋನಿಂದ ಬಳಲ್ತಾ ಇದ್ದೀರಾ, ಪೈಲ್ಸಿಂದ ಬಳಲ್ತಾ ಇದ್ದೀರಾ, ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. ಹೀಗೆ ವಿಡಿಯೋಸ್ನ ದಿನಕ್ಕೆ ಒಂದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Health health tips, mainly health tips, beauty tips and kitchen tips ಈ ಥರದ್ದು ನಾನು ಹಾಕ್ತೀನಿ. ಯೂಟ್ಯೂಬ್, ಫೇಸ್ಬುಕ್ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಹೆಸರು ಚೇಂಜ್ ಮಾಡಬೇಕು, ಎಲ್ಲದರಲ್ಲೂ ಒಂದೇ ಚ ಹೆಸರು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಯೂಟ್ಯೂಬಲ್ಲಿ Gowtami's simple tips ಅಂತಲೂ ಬರ್ಬೋದು, ಗೌತಮಿಸ್ ವರ್ಲ್ಡ್ ಅಂತಲೂ ಬರ್ಬೋದು, ಆ ಥರ ಇದೆ. ಇನ್ಸ್ಟಾಗ್ರಾಮಲ್ಲಿ ಗೌತಮಿ ರೆಡ್ಡಿ ಅಂತ ಹಾಕಿ ಗೌತಮಿಸ್ ವರ್ಲ್ಡೇ ಹಾಕಿದ್ದೆ, ಇವಾಗ ಚೇಂಜ್ ಮಾಡಿದ್ದೀನಿ ಕೋಲಾರದ ಹೆಣ್ಮಗಳು ಅಂತ ಹೇಳ್ಬಿಟ್ಟು. ಅದೊಂದು ಫೇಸ್ಬುಕ್ಕಲ್ಲಿ ಗೌತಮಿ ಸಿಂಪಲ್ ಟಿಪ್ಸ್ ಅಂತಲೇ ಇದೆ. ಸೊ ಹೋಗಿ ಅಲ್ಲಿನೂ ಫಾಲೋ ಆಗಿ, Facebook, Instagram and YouTube please follow ಮಾಡಿ. ನಾನು ಒಳ್ಳೆ ಟಿಪ್ಸೇ ಕೊಡ್ತಾಯಿದ್ದೀನಿ, ನಿಮಗೂ ಯೂಸ್ ಆಗುತ್ತೆ, ಎಲ್ಲರಿಗೂ ಯೂಸ್ ಆಗುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಶೇರ್ ಮಾಡಬೇಕು ಅನಿಸುತ್ತೋ, ಉಪಯೋಗ ಆಗುತ್ತೋ ಅವರಿಗೆಲ್ಲ ಶೇರ್ ಮಾಡಿ, ಪ್ಲೀಸ್ support ಮಾಡಿ ಅಂತ ಹೇಳ್ತೀನಿ. ಒಳ್ಳೆ ವಿಡಿಯೋಸ್ನ ನಾನು ಶೇರ್ ಮಾಡ್ತೀನಿ ನಿಮಗೆ, ಟಿಪ್ಸ್ನ ನೀವು ನೋಡ್ತಾ ಬನ್ನಿ, ನನಗೂ ಹೆಲ್ಪ್ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ. ಆದಷ್ಟು ಫಾಲೋವರ್ಸು ಜಾಸ್ತಿ ಆಗಬೇಕು, ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಬೇಕು, ನನಗೂ ಒಂದು ಅರ್ನಿಂಗ್ ಅಂತ ಏನಾದರೂ ಬೇಕು. ಇಷ್ಟು ವರ್ಷದಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಮನೇಲಿದ್ದು ಇಬ್ಬರು ಮಕ್ಳು ಇಟ್ಕೊಂಡು ಎಲ್ಲೂ ಕೆಲಸಕ್ಕೆ ಹೋಗೋದಕ್ಕಾಗೋದಿಲ್ಲ. ಬೆಂಗಳೂರಲ್ಲಿ ನಾವಿರೋದಂದರೆ ಕಷ್ಟ ಇರುತ್ತೆ, ಎಲ್ಲರಿಗೂ ಗೊತ್ತಿದೆ. ಒಬ್ಬರೇ ಸಂಪಾದನೆ ಮಾಡಿ ಬದುಕಬೇಕಾದ್ರೆ ತುಂಬಾ ಕಷ್ಟ ಇದೆ. ಸೊ ನಮ್ಮದು ಒಂದು ಕೈ ಇರಲಿ, ನಮ್ಮ ಮನೆಯಲ್ಲಿ ಖರ್ಚಾಗುವಷ್ಟು ನಾನು ಅರ್ನ್ ಮಾಡಬೇಕು ಅರ್ನ್ ಮಾಡಬೇಕು ಅಂತ ನನಗೆ ಒಂದು ಆಸೆ. ನಾನು ಬಿ ಕಾಮ್ ಮಾಡಿರೋದು, ಕೆಲಸಕ್ಕೆ ಹೋಗ್ಬೋದು. ಇವಾಗೂ ನಾನು ವರ್ಕ್ ಅಂತ ಹೋದರೆ, ನಾನು ಆಲ್ರೆಡಿ ಜಾಬ್ ಮಾಡಿದ್ದೀನಿ. ಮಿನಿಮಮ್ ತರ್ಟಿ ತೌಸಂಡ್ ನನಗೆ ಕೊಡ್ತಾರೆ, ಎಕ್ಸ್ಪೀರಿಯೆನ್ಸ್ ಇದೆ. ಸೊ ಬಟ್ ನಂಗೆ ಮಕ್ಕಳಿರೋದ್ರಿಂದ ಆಗಲ್ಲ. ದೊಡ್ಡ ಮಗ ಸ್ಕೂಲ್ಗೆ ಹೋಗ್ತಾನೆ, ಚಿಕ್ಕ ಮಗ ಮನೇಲೇ ಇರ್ತಾನೆ, ಸೊ ಆಗೋದಿಲ್ಲ.
ಏನಾದರೂ ಕಷ್ಟಪಡಬೇಕು ಪಡಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. Work from job search ಮಾಡಿದ್ದೀನಿ, ಎಲ್ಲ ಆಯಿತು, ಬಟ್ ನಮಗೆ ಟೈಮ್ ಸಿಗ್ತಾಯಿಲ್ಲ, ತುಂಬ ಜಾಸ್ತಿನೇ ಇರುತ್ತೆ. ಸೊ ಈ ಈ ಥರ ಆದರೂ, ಏಕೆಂದರೆ ನಾನು ಸುಮ್ಮನೆ ಏನು ಕೂತ್ಕೊಂಡು ನನಗೆ support ಮಾಡಿ ಅಂತ ನಾನು ಹೇಳ್ತಾ ಇಲ್ಲ ಅಲ್ವಾ? ನನ್ನ ಕಷ್ಟವೂ ಇದೆ, ವಿಡಿಯೋಸ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು, health tips, kitchen tips, beauty tips ಎಲ್ಲ ಥಿಂಕ್ ಮಾಡಬೇಕು, ಏನು ಮಾಡಬೇಕು ಏನು ಮಾಡಬೇಕು ಅಂತ ಸರ್ಚ್ ಮಾಡಬೇಕು, ಅದ್ರ ಬಗ್ಗೆ ರಿಸರ್ಚ್ ಮಾಡಿ ನಾನು ವೀಡಿಯೋಸ್ನ ಮಾಡಬೇಕು. ಸುಮ್ಮನೆ ಗೊತ್ತಿಲ್ಲದಿರ ಏನೇನೋ ಮಾಡೋಕ್ಕೆ ಆಗೋದಿಲ್ಲ ಅಲ್ವಾ? ಇದರಿಂದ ನನಗೆ support ಮಾಡಿ ಅಂತ ಕೇಳ್ಕೊತೀನಿ. ಕಷ್ಟ ಇದೆ, ಪ್ರತಿಫಲ ಸಿಗಬೇಕು ಅಂತ. ಪ್ಲೀಸ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಆ್ಯಂಡ್ ಯೂಟ್ಯೂಬಲ್ಲಿ support ಮಾಡಿ ಅಂತ ಹೇಳ್ತೀನಿ. ಗೌತಮಿ ಅಂತ ಹೊಡೆದ್ರೆ ನಿಮಗೆ ಬಂದುಬಿಡುತ್ತೆ ಎಲ್ಲ ಆಲ್ಮೋಸ್ಟ್ ನೇಮ್ಗಳೆಲ್ಲ ಕೂಡ. ಸೊ ಪ್ಲೀಸ್ support ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ತೀನಿ. ಇವತ್ತಿನ ನಾನು ವೀಡಿಯೋಸ್ನ ಹಾಕ್ತೀನಿ. Okay, thank you, bye.